ಕಡೆಯ ಕಾಲದಲ್ಲಿ ಯಾವ ರೀತಿಯಾಗಿ ಈ ಒಕ್ಕೂಟಗಳು ಕಾರ್ಯ ಮಾಡ್ತವೆ, ಪರಿಪೂರ್ಣವಾಗಿ ಮನುಷ್ಯತ್ವ ನಷ್ಟವಾಗಿರುವಂಥ, ಮನುಷ್ಯತ್ವ ಇಲ್ಲದಂಥ ಒಂದು ಪರಿಪೂರ್ಣವಾಗಿ ಸೈತಾನನ ಆತ್ಮ ಪ್ರೇರಿತವಾಗಿ ನಡೆಯುವಂಥ ಒಂದು ಆಳ್ವಿಕೆ ಕಾಲ. ದಾಳಿ ಮಾಡುವ ದೇಶಕ್ಕೆ ವಿರುದ್ಧವಾಗಿ ಯುದ್ಧ ಮಾಡಬೇಕು, ಅದು ಈ ನ್ಯಾಟೋದ ಉದ್ದೇಶ. ಈ ಕಮ್ಯುನಿಸ್ಟ್ ದೇಶಗಳಿಗೆ ಹೆದರಿಕೆ ಸ್ಟಾರ್ಟ್ ಆಯಿತು. ಅವರು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಈಗ ಅವರು ನಮ್ಮ ಮೇಲೆ ಯಾವ ಟೈಮಲ್ಲಿ ಬೇಕಾದರೂ ಕೂಡ ದಾಳಿ ಮಾಡ್ಬೋದು. ವಿವಿಧ ರಾಷ್ಟ್ರಗಳ ಒಕ್ಕೂಟ ಅಥವಾ ರಾಷ್ಟ್ರಗಳು ಸೇರಿ ಒಂದು ರಾಷ್ಟ್ರವಾಗುವುದು.
ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಈ ಅಂತ್ಯಕಾಲ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ನಾವು ಯೇಸು ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ನಡೆಯುವಂಥ ಘಟನೆಗಳ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಬಹಳ ವಿಷಯಗಳನ್ನು ನಾವು ಕಲೀಲಿಕ್ಕೆ ಸಾಧ್ಯವಾಯಿತು. ಅಂತ್ಯಕಾಲ ಆಗುವಾಗ, ಅಂದರೆ ಈ ಯುಗದ ಸಮಾಪ್ತಿಯಾಗುವಾಗ ಏನೆಲ್ಲ ಘಟನೆ ಲೋಕದಲ್ಲಿ ಆಗ್ತದೆ, ಆ ವಿಷಯಗಳನ್ನು ನಾವು ವಿಸ್ತಾರವಾಗಿ ಬಹಳ ವಿಷಯವಾಗಿ ಕಲಿತಾ ಇದ್ದೇವೆ. ಸಬ್ಜೆಕ್ಟ್ ಆಗಿ, ಟಾಪಿಕ್ ಆಗಿ ನಾವು ಕಲಿತಾ ಇದ್ದೇವೆ. ನಮಗೆಲ್ಲರಿಗೂ ಆಶೀರ್ವಾದವಾಗಿರ್ತದೆ. ನಾವು ಕರ್ತನ ಬರುಣಕ್ಕೆ ನಾವು ಸಿದ್ಧರಾಗ್ತಿದ್ದೇವೆ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ನಮ್ಮದಲ್ಲಿ ಇವತ್ತು ಕೂಡ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ pastor Praise Lord.
Praise Lord, praise.
ನಾವು ಜಾಗತಿಕ ಒಕ್ಕೂಟಗಳ ಕುರಿತಾಗಿ ಬಹಳ ವಿಷಯವಾಗಿ ನಾವು ಕಲಿತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ಅಂತಾರಾಷ್ಟ್ರೀಯ ಕಂಪನಿಗಳ ವಿಷಯವಾಗಿ ಅದು ಹೇಗೆ ಒಕ್ಕೂಟವಾಗ್ತದೆ ಎಂಬುದಾಗಿ ಬಹಳ ವಿಷಯಗಳು ನಾವು ಕಲೀಲಿಕ್ಕೆ ಸಾಧ್ಯವಾಯಿತು. ಇವತ್ತು ಅದರ ಕೆಳಗಡೆ ಯಾವ ವಿಷಯದೊಂದಿಗೆ ನಮ್ಮೊಂದಿಗೆ ಮಾತಾಡ್ತೀರಾ ಪಾಸ್ಟರ್?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಜಾಗತಿಕ ಒಕ್ಕೂಟಗಳು ಅಂತ ಹೇಳುವಾಗ ಅನೇಕ ರೀತಿಯ ಒಕ್ಕೂಟಗಳಿದ್ದಾವೆ. ಅದರಲ್ಲಿ ನಾವು ವಿಶೇಷವಾಗಿ ಒಂದು ಅಂತಾರಾಷ್ಟ್ರೀಯ ಕಂಪನಿಗಳ ಬಗ್ಗೆ ನಾವು ನೋಡಿದ್ದೇವೆ. ಇವತ್ತು ನಾವು ದೇಶಗಳ ಒಕ್ಕೂಟ ಅಥವಾ ರಾಷ್ಟ್ರಗಳ ಒಕ್ಕೂಟಗಳ ಬಗ್ಗೆ ನೋಡುವಂಥದ್ದು ಒಳ್ಳೆಯದು. ಯಾಕಂತೇಳಿದರೆ ಇದರ ಬಗ್ಗೆ ಪ್ರವಾದನ ವಾಕ್ಯಗಳು ಸತ್ಯವೇದದಲ್ಲಿ ಇದ್ದಾವೆ. ಕಡೆಯ ಕಾಲದಲ್ಲಿ ಯಾವ ರೀತಿಯಾಗಿ ಈ ಒಕ್ಕೂಟಗಳು ಕಾರ್ಯ ಮಾಡ್ತವೆ ಅಥವಾ ಈ ಒಕ್ಕೂಟ ವ್ಯವಸ್ಥೆಗಳು ಹೇಗೆ ಕೊನೆಗೆ ಆ್ಯಂಟಿಕ್ರೈಸ್ಟ್ ಅಥವಾ ಕ್ರಿಸ್ತ ವಿರೋಧಿಯ ಬರೋಣಕ್ಕೆ ಈ ಒಂದು ಭೂಮಿಯಲ್ಲಿ ಹಿನ್ನೆಲೆಯನ್ನು ಒದಗಿಸಿಕೊಡ್ತದೆ ಎಂಬುದಾಗಿ ವಾಕ್ಯಗಳಿದ್ದಾವೆ.
ವೇದಿಕೆ
ಮತ್ತು ಇವತ್ತು ಆ ಒಂದು ದಿಶೆಯಲ್ಲಿ, ಆ ಒಂದು ಏನಂತ ಹೇಳ್ಬೋದು, ಆ ಒಂದು ದಿಕ್ಕಿನಲ್ಲಿ ಲೋಕ ಸಾಗ್ತಾ ಇದೆ. ಅದನ್ನು ಕೂಡ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಒಂದು ವಾಕ್ಯವನ್ನು ಓದಿಕೊಂಡು ಆ ಭಾಗಕ್ಕೆ ಬರುವಂಥದ್ದು ಒಳ್ಳೆಯದು ಎಂಬುದಾಗಿ ನೆನೆಸ್ತಾ ಇದ್ದೇನೆ. ನಾವು ಪ್ರಕಟಣೆ ಗ್ರಂಥ 17ನೇ ಅಧ್ಯಾಯ ಅದರ 11ರಿಂದ 14ರವರೆಗಿನ ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ.
ಮೊದಲಿದ್ದು ಈಗ ಇಲ್ಲದಿರುವ ಆ ಮೃಗವು ತಾನೇ ಎಂಟನೆಯ ಅರಸು. ಅವನು ಆ 7 ಮಂದಿ ಅರಸುಗಳಿಗೆ ಸೇರಿದವನು, ನಾಶಕ್ಕೆ ಹೋಗುವವನು. ನೀನು ಕಂಡ ಆ 10 ಕೊಂಬುಗಳು ಅಂದರೆ ರಾಜ್ಯವನ್ನು ಇನ್ನೂ ಹೊಂದದಿರುವ 10 ಮಂದಿ ಅರಸರುಗಳು. ಅವರು ಒಂದು ಗಳಿಗೆಯವರೆಗೆ ರಾಜರಂತೆ ಆಳುವ ಅಧಿಕಾರವನ್ನು ಮೃಗದೊಂದಿಗೆ ಹೊಂದುತ್ತಾರೆ. ಅವರು ಒಂದೇ ಅಭಿಪ್ರಾಯವುಳ್ಳವರಾಗಿದ್ದು ತಮ್ಮ ಶಕ್ತಿಯನ್ನು ಅಧಿಕಾರವನ್ನು ಮೃಗಕ್ಕೆ ಕೊಡುತ್ತಾರೆ. ಅವರು ಯಜ್ಞದ ಕುರಿಯಾದಾತನ ಮೇಲೆ ಯುದ್ಧ ಮಾಡುವರು. ಆದರೆ ಆತನು ಕರ್ತರ ಕರ್ತನು ರಾಜಾದಿರಾಜನೂ ಆಗಿರುವುದರಿಂದ ಅವರನ್ನು ಜಯಿಸುವನು ಮತ್ತು ದೇವರು ಕರೆದವರು ದೇವರಾದುಕೊಂಡವರು ನಂಬಿಗಸ್ತರು ಆಗಿರುವ ಆತನ ಕಡೆಯವರು ಆ ಜಯದಲ್ಲಿ ಪಾಲುಗಾರರಾಗುವರು.
ಇದು ಕಡೆಯ ಕಾಲದಲ್ಲಿ ಅಂದರೆ ಇದು ಆ್ಯಂಟಿಕ್ರೈಸ್ಟ್ ಅಥವಾ ಕ್ರಿಸ್ತ ವಿರೋಧಿ ಸೈತಾನನ ಆತ್ಮನಿಂದ ಪೂರ್ಣವಾಗಿ ತುಂಬಿಸಲ್ಪಟ್ಟು ನಡೆಸಲ್ಪಡುವಂಥ ಕ್ರಿಸ್ತ ವಿರೋಧಿ ಈ ಲೋಕದಲ್ಲಿ ಆಳ್ತಿರುವಂಥ ಕಾಲದಲ್ಲಿ ನಡೆಯುವಂಥ ಸಂಗತಿ. ಹಾಗಾದರೆ ಒಂದು ಮೃಗೀಯ ಬುದ್ಧಿ ಇರ್ತದೆ ಎಂಬುದಾಗಿ ಅಲ್ಲಿ ವಾಕ್ಯದಲ್ಲಿ ನೋಡ್ತೇವೆ. ಮೃಗ ಅಥವಾ ಮೃಗೀಯ ಬುದ್ಧಿ ಅಂದರೆ ಮೃಗಕ್ಕೆ ಆತ್ಮ ಇಲ್ಲ. ನಾವು ಹೇಳ್ತೇವೆ ಮನುಷ್ಯತ್ವ ಇಲ್ಲದವರು ಎಂಬುದಾಗಿ. ಮನುಷ್ಯನ ಥರ ಕಂಡರೂ ಕೂಡ ಮನುಷ್ಯತ್ವ ಇಲ್ಲ. ಮನುಷ್ಯತ್ವ ಇಲ್ಲ ಅಂತ ಹೇಳಿದ ಮೇಲೆ ಅದು ಮೃಗೀಯ ಬುದ್ಧಿನೇ ಆಗ್ತದೆ ನೋಡಿ. ಅದಕ್ಕಾಗಿ ಈ ಕಾಲದಲ್ಲಿ ನಾವು ನೋಡ್ತೇವೆ ದುಷ್ಟತನ ಹೆಚ್ಚಾಗ್ತಾ ಇದೆ, ಕೊಲೆ, ಅತ್ಯಾಚಾರ, ಹಿಂಸೆಗಳೆಲ್ಲ ಜಾಸ್ತಿ ಆಗ್ತದೆ. ಅಂದರೆ ಮನುಷ್ಯತ್ವ ಕಳೆದು ಹೋಗುವಂಥದ್ದು. ಆ ರೀತಿ ಪರಿಪೂರ್ಣವಾಗಿ ಮನುಷ್ಯತ್ವ ನಷ್ಟವಾಗಿರುವಂಥ, ಮನುಷ್ಯತ್ವ ಇಲ್ಲದಂಥ ಒಂದು ಪರಿಪೂರ್ಣವಾಗಿ ಸೈತಾನನ ಆತ್ಮ ಪ್ರೇರಿತವಾಗಿ ನಡೆಯುವಂಥ ಒಂದು ಆಳ್ವಿಕೆ ಕಾಲ ಅದು. ಆ ಕಾಲದಲ್ಲಿ ಏನಾಗ್ತದೆ, ಈ 10 ಮಂದಿ ಅಲ್ಲಿ ನಾವು ನೋಡ್ತೇವೆ ಮೊದಲು ಕೊಂಬುಗಳು, ಆ ಕೊಂಬುಗಳ ಬಗ್ಗೆ ಹೇಳುವಾಗಲೂ ಕೂಡ ಅದಕ್ಕೆಲ್ಲ ಬೇರೆ ವ್ಯಾಖ್ಯಾನಗಳು ಇದ್ದಾವೆ. ಆದರೆ ನಾವು ಈ ಒಂದು ಪಾಯಿಂಟ್ ಆಫ್ ವ್ಯೂದಲ್ಲಿ ನೋಡುವಾಗ ಆ ಕೊಂಬುಗಳು 7 ಕೊಂಬುಗಳು, ಅದು ಒಂದೇ ಮೃಗಕ್ಕೆ ಇದ್ದಂಥ ಕೊಂಬುಗಳು, ಅಂದರೆ ಒಂದೇ ಗುಂಪಿಗೆ ಸೇರಿದವುಗಳು. ಸೈದ್ಧಾಂತಿಕವಾಗಿ ಇರ್ಬೋದು, ಧಾರ್ಮಿಕವಾಗಿದ್ದಿರ್ಬೋದು, ಅಥವಾ ಅದರ ಸ್ವಭಾವದ ಪ್ರಕಾರವಾಗಿದ್ದಿರ್ಬೋದು. ಅದಕ್ಕೆಲ್ಲ ಬೇರೆ ವ್ಯಾಖ್ಯಾನಗಳು, ಆ ಕೊಂಬುಗಳು ಯಾವ ಯಾವ ಸಾಮ್ರಾಜ್ಯಗಳು ಎಂಬುದಾಗಿ ನಮಗೆ ಬೇರೆ ವ್ಯಾಖ್ಯಾನಗಳಿದ್ದಾವೆ. ಆದರೆ ಆ ಭಾಗಕ್ಕೆ ಹೋಗಲಿಕ್ಕೆ ನಮಗೆ ಈಗ ಸಮಯ ಸಾಲಲ್ಲ. ಮತ್ತು ಇಲ್ಲಿ ನೋಡ್ತೇವೆ, ಅಲ್ಲಿ ಮೃಗವು 8ನೇ ಅರಸು, ಅಂದರೆ ಅದಕ್ಕಿಂತ ಮುಂಚೆ 7 ಅರಸುಗಳಿದ್ದರು. ಇವರೆಲ್ಲ ಒಂದೇ ಗುಂಪಿಗೆ ಸೇರಿದವರು. ಈಗ ನಂತರ ನಾವು ನೋಡ್ತೇವೆ 10 ಕೊಂಬುಗಳು. 10 ಕೊಂಬುಗಳು ಅಂತ ಹೇಳುವಾಗ ಆ ಒಂದೇ ಮೃಗಕ್ಕೆ ಇದ್ದಂಥ 10 ಕೊಂಬುಗಳು. ಈಗ ಆ 10 ಕೊಂಬುಗಳ ಬಗ್ಗೆ ನಾವು ನೋಡುವಾಗ ಅವು 10 ರಾಜರುಗಳು, 10 ರಾಜ್ಯಗಳು ಎಂಬುದಾಗಿ ನೋಡ್ತೇವೆ. ಇವರೇನು ಮಾಡ್ತಿದ್ದಾರೆ, ಒಂದೇ ಅಭಿಪ್ರಾಯವುಳ್ಳವರಾಗಿದ್ದು ತಮ್ಮ ಅಧಿಕಾರವನ್ನು, ರಾಜ್ಯವನ್ನು ಕೂಡ ಏನು ಮಾಡ್ತಾರೆ, ಕ್ರಿಸ್ತ ವಿರೋಧಿಗೆ ಅಥವಾ ಮೃಗಕ್ಕೆ ಒಪ್ಪಿಸಿಕೊಡುವವರು ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಇದೇ ನಮ್ಮ ಕೀವರ್ಡ್. ಈಗ ನಾವು ನೋಡ್ತೇವೆ, ಹಳೆಯ ಕಾಲದಿಂದಲೇ ಈ ರೀತಿ ಮೈತ್ರಿಗಳು, ಅಲಯನ್ಸ್ ಅಥವಾ ಮೈತ್ರಿಗಳು ಇತ್ತು. ನಾವು ಅಬ್ರಹಾಮನ ಕಾಲದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ, 5 ರಾಜರುಗಳಿಗೆ ವಿರುದ್ಧವಾಗಿ 4 ರಾಜರುಗಳು ಯುದ್ಧ ಮಾಡಿದರು. ಅಲ್ಲಿ ಅಲಯನ್ಸ್, ಅಲ್ಲಿ 4 ರಾಜರುಗಳು 5 ರಾಜರುಗಳನ್ನು ಯುದ್ಧದಲ್ಲಿ ಸೋಲಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ನಂತರ ಬಂದು ಅನೇಕ ಯುದ್ಧಗಳನ್ನು ನಾವು ನೋಡ್ತೇವೆ. ಯೆಹೋಶುವನ ಕಾಲದಲ್ಲಿ ಅನೇಕ ರಾಜರುಗಳು ಯೆಹೋಶುವನಿಗೆ ಇಸ್ರಾಯೇಲರಿಗೆ ವಿರುದ್ಧವಾಗಿ ಯುದ್ಧಕ್ಕೆ ಬಂದರು. ಮೈತ್ರಿ ಮಾಡಿಕೊಂಡು ಅವರೆಲ್ಲ ಪರಸ್ಪರ ಶತ್ರುಗಳೇ. ಆದರೆ ಇಸ್ರಾಯೇಲ್ಯರ ವಿಷಯಕ್ಕೆ ಬಂದಾಗ ಶತ್ರುತ್ವವನ್ನು ಮರೆತು ಒಂದಾಗಿ ಅವರು ಏನು ಮಾಡ್ತಾ ಇದ್ದಾರೆ, ಯುದ್ಧಕ್ಕೆ ಬರ್ತಾ ಇದ್ದಾರೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆನಂತರ ಬಂದು ನಾವು ಮುಂದೆ ನೋಡ್ತಾ ಇದ್ದೇವೆ ಈ ಅಶೂರ್ ಸಾಮ್ರಾಜ್ಯ, ಆನಂತರ ಬಾಬೆಲ್ ಸಾಮ್ರಾಜ್ಯ, ನಂತರ ಪರ್ಷಿಯನ್ ಸಾಮ್ರಾಜ್ಯ. ಪರ್ಷಿಯನ್ ಸಾಮ್ರಾಜ್ಯದ ರಾಜನ ಬಗ್ಗೆ ಅಥವಾ ಚಕ್ರವರ್ತಿಯ ಬಗ್ಗೆ ನೋಡುವಾಗ ಅಹೇಶ್ವೇರೋಷ್ 127 ಸಂಸ್ಥಾನಗಳನ್ನು ಆಳ್ತಾ ಇದ್ದ ಎಂಬುದಾಗಿ ನಾವು ನೋಡ್ತೇವೆ. ಒಂದು ಬೃಹತ್ ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದ. ನಂತರ ನಾವು ನೋಡ್ತೇವೆ ಗ್ರೀಕ್ ಸಾಮ್ರಾಜ್ಯ ಬಂತು. ಗ್ರೀಕ್ ಸಾಮ್ರಾಜ್ಯ ಕೂಡ ತುಂಬ ದೇಶಗಳನ್ನು ಆಳ್ತಾ ಇದ್ದರು. ಆನಂತರ ರೋಮನ್ ಸಾಮ್ರಾಜ್ಯ ಬಂದಾಗ ಅವರು ಇಡೀ ಮೆಡಿಟ್ರೇನಿಯನ್ ಸಮುದ್ರದ ಸುತ್ತಮುತ್ತಲೂ ಇದ್ದಂಥ, ಅಂದರೆ ಸ್ಪೇನ್ನಿಂದ ಹಿಡಿದು ಸುತ್ತುವರಿದು ಹೀಗೆ ಬಂದು ಯುರೋಪಿನ ದಕ್ಷಿಣ ಭಾಗವಿಡೀ, ಆನಂತರ ಏಷ್ಯಾ ಖಂಡದ ಪಶ್ಚಿಮ ಭಾಗ ಮತ್ತು ಆಫ್ರಿಕಾ ಖಂಡದ ಉತ್ತರ ಭಾಗ, ಮೊರೊಕ್ಕೋವರೆಗೆ ಇದ್ದಂಥ ಎಲ್ಲ ಭಾಗಗಳನ್ನು ಅವರು ಆಳ್ತಾಯಿದ್ರು. ಅದು ಕೂಡ ಒಂದು ಬಹಳ ವಿಶಾಲವಾದಂಥ ಸಾಮ್ರಾಜ್ಯ. ಹೀಗೆಲ್ಲ ಆಳಿದ ಬಗ್ಗೆ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದು ವಶಪಡಿಸಿಕೊಂಡು ಆಳಿದಂಥ ರಾಜ್ಯಗಳು. ಅದು ಆ್ಯಕ್ಚುಲಿ ಒಕ್ಕೂಟ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಯುದ್ಧ ಮಾಡಿ ಸೋಲಿಸಿ ವಶಪಡಿಸಿ ಒಂದು ರಾಜ್ಯ ಮಾಡಿಕೊಂಡಿದ್ರು. 127 ಸಂಸ್ಥಾನಗಳನ್ನು ಈ ಅಹೇಶ್ವೇರೋಷ್ ಆಳಿದ್ದ ಅಂತ ಹೇಳಿದರೆ ಅದು ಅವರ ಅಧೀನದಲ್ಲಿತ್ತು. ಅದು ಆ್ಯಕ್ಚುಲಿ ಒಕ್ಕೂಟ ಅಂತ ಹೇಳೋದಕ್ಕಿಂತ ಅದು ಯುದ್ಧ ಮಾಡಿ ಸೋಲಿಸಿ ಅಲ್ಲಿನ ರಾಜರುಗಳನ್ನು ಸದೆಬಡಿದು ಅಲ್ಲಿನ ಯುದ್ಧ ಸೈನಿಕರನ್ನೆಲ್ಲ ಸೋಲಿಸಿ ತಮ್ಮ ರಾಜ್ಯದ ಭಾಗ ಮಾಡಿಕೊಂಡಿದ್ದರು.
ಒಕ್ಕೂಟ ಅಂತ ಹೇಳಿದರೆ ಒಂದೇ ಅಭಿಪ್ರಾಯಕ್ಕೆ ಬರುವಂಥದ್ದು.
ಒಂದೇ ಅಭಿಪ್ರಾಯಕ್ಕೆ ಬರುವಂಥದ್ದು. ಈಗ ನಂತರ ನಾವು ನೋಡ್ತೇವೆ ರೋಮನ್ ಸಾಮ್ರಾಜ್ಯ ಡಿವೈಡ್ ಆಯಿತು, ಎರಡು ಭಾಗ ಆಯಿತು. ನಂತರ ಪೂರ್ವ ರೋಮನ್ ಸಾಮ್ರಾಜ್ಯ ತುಂಬ ವರ್ಷ ಉಳೀತು, ಪಶ್ಚಿಮ ರೋಮನ್ ಸಾಮ್ರಾಜ್ಯ ಬಿದ್ದೋಯಿತು. ಅದಾಗಿ ನಂತರ ಮಂಗೋಲ್ ಸಾಮ್ರಾಜ್ಯ ಬಂತು, ನಂತರ ಮುಸ್ಲಿಮರ ಸಾಮ್ರಾಜ್ಯಗಳು ಬಂತು, ಅದರಲ್ಲಿ ಆಟೋಮನ್ ಸಾಮ್ರಾಜ್ಯ ಬಂತು, ಹೀಗೆ ತುಂಬ ಸಾಮ್ರಾಜ್ಯಗಳು ಬಂತು. ಅದರ ಕೊನೆಯ ಭಾಗದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಬಂತು, ಸೂರ್ಯಮುಳುಗದ ಸಾಮ್ರಾಜ್ಯ ಎಂಬುದಾಗಿ ಎಲ್ಲ. ಅದರಲ್ಲಿ ಬಹುತೇಕ ರಾಜ್ಯಗಳು ಕೂಡ ಏನಾಗಿತ್ತು ಅಂತ ಹೇಳಿದರೆ ಈ ಯುದ್ಧ ಮಾಡಿ ಸೋಲಿಸಿ ವಶಪಡಿಸಿಕೊಂಡು ಆಳಿದಂಥ ಒಂದು ದೊಡ್ಡ ಸಾಮ್ರಾಜ್ಯವಾಗಿತ್ತು. ಆದರೆ ಈ ಕಡೆಯ ಕಾಲದಲ್ಲಿ ಈ ವಾಕ್ಯದಲ್ಲಿ ನೋಡೋ ಪ್ರಕಾರ ಇಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ಇದು ಯುದ್ಧ ಮಾಡಿ ಸೋಲಿಸಿದ್ದಲ್ಲ, ಇದು ಏನಾಯಿತು ಅಂತೇಳಿದರೆ, ಇವರು ಒಂದೇ ಅಭಿಪ್ರಾಯವುಳ್ಳವರಾಗಿ ಇವರೇನು ಮಾಡ್ತಾ ಇದ್ದಾರೆ, ತಮಗಿಂತ ಸಮರ್ಥನು ಅಂತ ಕಂಡಂಥ ಒಬ್ಬನಿಗೆ ಇವರೇನು ಮಾಡ್ತಾ ಇದ್ದಾರೆ, ತಮ್ಮ ಅಧಿಕಾರವನ್ನು, ರಾಜ್ಯವನ್ನು, ಅಂದರೆ ತಮಗಿದ್ದಂಥ ಮಿಲಿಟ್ರಿ ಪವರ್ನಿಂದ ಹಿಡಿದು ಪ್ರತಿಯೊಂದು ಪವರನ್ನು ಒಪ್ಪಿಸಿಕೊಡ್ತಾ ಇದ್ದಾರೆ. ಇದು ಈ ಕಡೆ ಕಾಲದ ಒಂದು ಟ್ರೆಂಡ್ ನೋಡಿ. ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಈ ಟ್ರೆಂಡಲ್ಲಿ ನಮ್ಮ ಇಂಡಿಯಾ ದೇಶವನ್ನು ಕೂಡ ಇದೇ ಒಂದು ಟ್ರೆಂಡಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಭಾರತ ದೇಶಕ್ಕೆ ಮೊದಲು ನಮ್ಗೆ ಗೊತ್ತು, ಇದರ ಚರಿತ್ರೆಯನ್ನು ಕಲಿಯುವಾಗ ಬಹಳಷ್ಟು ವಿಷಯಗಳಿದ್ದಾವೆ, ಆ ಪೂರ್ತಿ ಭಾಗಗಳಿಗೆ ಹೋಗಲಿಕ್ಕೆ ನಮಗೆ ಸಾಧ್ಯವಾಗಲ್ಲ. ಅಂದರೆ ಬ್ರಿಟಿಷರು ಬರೋದಕ್ಕಿಂತ ಮುಂಚೆ ಭಾರತದ ಬಹಳಷ್ಟು ಭಾಗಗಳನ್ನು ಮುಸ್ಲಿಂ ರಾಜರುಗಳು ಆಳ್ತಾಯಿದ್ರು. ಅದರಲ್ಲಿ ಮೊಘಲರು ಬಹಳಷ್ಟು ಭಾಗಗಳನ್ನು ಆಳ್ತಾಯಿದ್ರು. ಇನ್ನು ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಆಳ್ವಿಕೆ ಇತ್ತು. ಇನ್ನು ಈ ಇಲ್ಲಿನವರು ಅಂದರೆ ಇಲ್ಲಿನ ಬೇರೆ ರಾಜರುಗಳು ಕೂಡ ಆಳ್ವಿಕೆ ಮಾಡ್ತಾಯಿದ್ರು ಕೆಲವೊಂದು ಭಾಗಗಳನ್ನು. ಬ್ರಿಟಿಷರು ಬಂದು ಯುದ್ಧ ಮಾಡಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಸೋಲಿಸಿ ಬ್ರಿಟಿಷ್ ಸಾಮ್ರಾಜ್ಯ ಇಲ್ಲಿ ಸ್ಥಾಪನೆ ಆಯಿತು. ಆನಂತರ ಕೆಲವು ವರ್ಷಗಳಾದ ನಂತರ ನಿಧಾನವಾಗಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡಿಬೇಕು ಎಂಬಂಥ ಒಂದು ದಾಹ ಇಲ್ಲಿನ ಜನರಲ್ಲಿ ಬಂದು ಸ್ವಾತಂತ್ರ್ಯ ಸಂಗ್ರಾಮಗಳು, ಸ್ವಾತಂತ್ರ್ಯ ಹೋರಾಟಗಳು ನಡೀತು. ಕೊನೆಗೆ 1947ನೇ ಇಸ್ವಿಯಲ್ಲಿ ಇಲ್ಲಿ ಏನಾಯಿತು ಅಂತೇಳಿದರೆ, ಈ ದೇಶಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ದೊರಕಿತು. ಅಂದರೆ ಸ್ವಾತಂತ್ರ್ಯ ದೊರಕುವಾಗಲೂ ಆ ಬ್ರಿಟಿಷರ ಅಧೀನದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂಥ ಒಂದು 500ಕ್ಕಿಂತ ಹೆಚ್ಚು ದೇಶೀಯ ಅಥವಾ ಏನಂತ ಹೇಳ್ಬೋದು ಪ್ರಾದೇಶಿಕ ರಾಜರುಗಳು ಇಲ್ಲಿದ್ದರು, ಪ್ರಾದೇಶಿಕ ಸಂಸ್ಥಾನಗಳು ಇಲ್ಲಿತ್ತು. ಅಂದರೆ ಸ್ವಾತಂತ್ರ್ಯ ಅದಕ್ಕಿಂತ ಮುಂಚೆ ಬ್ರಿಟಿಷರು ಒಂದಲ್ಲ ಒಂದು ರೀತಿಯಲ್ಲಿ ಅವ್ರನ್ನ ತಮ್ಮ ಅಧೀನಕ್ಕೆ ತೆಗೆದುಕೊಂಡಿದ್ರು. ಕೆಲವ್ರನ್ನ ಯುದ್ಧ ಮಾಡಿ ತೆಗೆದುಕೊಂಡಿದ್ರು, ಕೆಲವರು ಬ್ರಿಟಿಷರು ಸ್ಟ್ರಾಂಗ್ ಇದ್ದಾರೆ ಅಂತ ಕೇಳಿಕೊಂಡು ಗುರುತಿಸ್ಕೊಂಡು ಯುದ್ಧ ಮಾಡಿ ನಾವು ಇನ್ನು ಸೋಲುವುದು ಬೇಡ, ಅವರಿಗೆ ತಾವಾಗೇ ಶರಣಾದರು. ಏನೇನೋ ರೀತಿಯಲ್ಲಿ ಬಹಳಷ್ಟು ಅದಕ್ಕೆ ಚರಿತ್ರೆಗಳೆಲ್ಲ ಬೇರೆ ಬೇರೆ ಭಾಳಷ್ಟಿದ್ದಾವೆ. ಕೊನೆಗೆ ಇಡೀ ಭೂಪ್ರದೇಶ ಎಲ್ಲ ಅವರ ಕೈಗೆ ಬಂತು. ಪಾಕಿಸ್ತಾನ, ಬಾಂಗ್ಲಾದೇಶ್, ಇಂಡಿಯಾ ಈ ಮೂರು ಆ ಕಾಲದ ಭಾರತ. ಒಂದು 500ಕ್ಕಿಂತ ಹೆಚ್ಚು ದೇಶಗಳು ಅಥವಾ ದೇಶಗಳು ಅಂದರೆ ರಾಜ್ಯಗಳು ಬ್ರಿಟಿಷ್ ಆಳ್ವಿಕೆಯಲ್ಲಿದ್ದಂಥ.
ರಾಜ್ಯಗಳು
ಆದರೆ ಅವರೆಲ್ಲ ಅವರಿಗೆಲ್ಲ ಸ್ವತಂತ್ರ ದೇಶ ಅಂತಲೇ ಗುರುತಿಸ್ಕೊಳ್ಳಿಕ್ಕೆ ಆಸೆ ಇದ್ದವರು. ಬ್ರಿಟಿಷರ ಆಳ್ವಿಕೆಯಲ್ಲಿ ಇದ್ದಿದ್ದರಿಂದ ಭಾರತ ಅಂತ ಗುರುತಿಸಲ್ಪಡ್ತಿತ್ತು ಅಥವಾ ಬ್ರಿಟಿಷ್ ಇಂಡಿಯಾ ಅಂತ ಗುರುತಿಸಲ್ಪಡ್ತಾ ಇತ್ತು. ಆದರೆ ಅವರಿಗೆ ಸ್ವಾತಂತ್ರ್ಯ ಸಿಕ್ಕಾಗ ಅವರಲ್ಲಿ ಬಹುಪಾಲು ಜನರಿಗೆ ಸ್ವತಂತ್ರವಾಗಿರಬೇಕು ಅಂತ ಆಸೆ ಇದ್ದವರೇ. ಆದರೆ ಆನಂತರ ಸ್ವಾತಂತ್ರ್ಯ ಸಿಕ್ಕಾಗ ಇಲ್ಲಿನ ಅನೇಕ ನಾಯಕರುಗಳು ಮಾತಾಡಿ ಮನವೊಲಿಸಿ ಬಹಳಷ್ಟು ಜನರನ್ನು ಕೂಡ ಏನು ಮಾಡಿದರು, ಈ ಭಾರತ ಒಕ್ಕೂಟದೊಂದಿಗೆ ಸೇರಿಸಿದರು. ಕೊನೆಗೆ ಒಬ್ಬಿಬ್ಬರು ಸ್ವಲ್ಪ ವಿರೋಧ ಮಾಡಿದರು, ಕೊನೆಗೆ ಅವ್ರನ್ನು ಕೂಡ ಹೇಗೋ ಸೇರಿಸಿದರು. ಹಾಗೇನಾಯಿತು ಅಂತೇಳಿದರೆ ಇದು ಭಾರತ ಒಕ್ಕೂಟ ಆಯಿತು.
ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ನಮ್ಮ ಭಾರತದಿಂದ ಹೊರಗೆ ಹೋದರೂ ಕೂಡ ಇದು ಉಳಿದ ಭಾಗಗಳೆಲ್ಲ ಸೇರಿ ಅದು ಸೇರಿ ಒಂದು 600ರಷ್ಟು ಸಂಸ್ಥಾನಗಳಿದ್ದವು ಎಂಬುದಾಗಿ ಹೇಳ್ತಾರೆ. ಒಂದು 500ರಷ್ಟು ಸಂಸ್ಥಾನಗಳು ಈ ಭಾರತ ದೇಶದಲ್ಲಿ ಉಳಿದು ಕೊನೆಗೆ ಇದು ರಿಪಬ್ಲಿಕ್ ಆಫ್ ಇಂಡಿಯಾ ಆಯಿತು. ಕೊನೆಗೆ ಒಂದು ದೇಶವಾಯಿತು. ಅನೇಕ ರಾಜ್ಯಗಳು ಸೇರಿ ಒಂದು ದೇಶವಾಯಿತು. ನೋಡಿ, ಇಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ಯುದ್ಧ ಮಾಡಿ ಸೋಲಿಸಿ ಇವರನ್ನು ಭಾರತದೊಂದಿಗೆ ಸೇರಿಸಿರಲಿಲ್ಲ. ಮನವೊಲಿಸಿ ಸೇರಿಸ್ಕೊಂಡ್ರು. ಅಥವಾ ಬಹಳಷ್ಟು ಜನ ಮನಸಾರೆ ಇನ್ನು ಬೇಡ, ನಾವು ಒಬ್ಬರೇ ಉಳಿದು ಉಪಯೋಗ ಇಲ್ಲ, ನಮ್ಮೊಂದು ಸಣ್ಣ ದೇಶ, ಇನ್ನು ಆಗಲ್ಲ, ನಮ್ಮ ಹತ್ರ ಆಗಲ್ಲ, ನಡೆಸಲಿಕ್ಕೆ ಆಗಲ್ಲ, ಈ ರೀತಿ ನೆನೆಸ್ಕೊಂಡು ಈ ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ನಾಯಕರುಗಳಿಗೆ ಇಲ್ಲ ನೀವೇ ಆಡಳಿತ ಮಾಡಿ ಅಂತ ಒಪ್ಪಿಸ್ಕೊಟ್ರು. ಕೆಲವರು ಒಬ್ಬಿಬ್ಬರು ಹೈದರಾಬಾದ್ ನಿಜಾಮ ಮತ್ತು ಯಾರ್ಯಾರು ಕೆಲವೊಬ್ಬರು ಮಾತ್ರ ಸ್ವಲ್ಪ ಕಾಶ್ಮೀರದ ರಾಜ, ಹೀಗೆ ಒಬ್ಬಿಬ್ಬರು ಮಾತ್ರ ಸ್ವಲ್ಪ ವಿರೋಧ ಮಾಡಿದರು. ಏನೇ ಇರಲಿ, ಇದೊಂದು ಏನಾಯಿತು ಅಂತೇಳಿದರೆ ಒಂದು ಭಾಳ ದೊಡ್ಡ ಅಥವಾ ಬಹಳಷ್ಟು ದೇಶಗಳ ಒಂದು ಒಕ್ಕೂಟಾಗಿ ಕೊನೆಗೆ ಒಂದು ದೇಶವಾಗಿ ಮಾರ್ಪಟ್ಟಿತ್ತು. ನೋಡಿ, ಇದು ಒಂದು ರೀತಿಯಲ್ಲಿ ಪ್ರವಾದನೆಯ ನೆರವೇರುವಿಕೆ. ಎಲ್ಲ ಒಂದೇ ಅಭಿಪ್ರಾಯವುಳ್ಳವರಾಗಿ ಏನು ಮಾಡಿದರು, ತಮ್ಮ ಅಧಿಕಾರವನ್ನು ರಾಜ್ಯವನ್ನು ಒಪ್ಪಿಸಿಕೊಟ್ರು ಅಂತ. ನಂತರ ಇದರ ಒಂದು ಇದೇ ಥರ ವ್ಯವಸ್ಥೆಗಳು ಲೋಕದ ಬಹಳಷ್ಟು ಕಡೆಗಳಲ್ಲಿ ಪ್ರಾರಂಭ ಆಯಿತು. ನಾವು ನೋಡ್ತೇವೆ, ಇದಕ್ಕಿಂತ ಸ್ವಲ್ಪ ಮುಂಚೆ ಸೋವಿಯತ್ ಯೂನಿಯನ್ ಅವರು ಯುದ್ಧ ಮಾಡಿದರು, ಏನೇನೋ ಮಾಡಿದರು, ಕೆಲವೊಂದು ಕಡೆ ಬೆದರಿಸಿ ಹೇಗೋ ಮಾಡಿಕೊಂಡು ಸೋವಿಯತ್ ಯೂನಿಯನ್ ಮಾಡಿಕೊಂಡಿದ್ದರು. ಕೊನೆಗೆ ಅದು ಬಿದ್ದೋಯಿತು. ಸೋವಿಯತ್ ಯೂನಿಯನ್ 90ಸಲ್ಲಿ 90, 91ನೇ ಇಸ್ವಿ ಕಾಲದಲ್ಲಿ ಸೋವಿಯತ್ ಯೂನಿಯನ್ ಬಿದ್ದೋಯಿತು. ಈಗ 15 ದೇಶಗಳಾಗಿ ಮಾರ್ಪಟ್ಟಿತ್ತು ಎಂಬುದಾಗಿ ಎಲ್ಲ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ US, United States of America, ಅದು ಸುಮಾರು ಒಂದು 200 ವರ್ಷಗಳ ಹಿಂದೆ. ಆಗ 13 ದೇಶಗಳಿತ್ತು. ಈ 13 ದೇಶಗಳು ಬ್ರಿಟಿಷರ ಆಡಳಿತದಲ್ಲಿತ್ತು. ಎಲ್ಲ ಬ್ರಿಟಿಷರೇ ಅಲ್ಲಿ ಹೋಗಿ ಸೆಟ್ಲಾಗಿದ್ದರು. ಕೊನೆಗೆ ಬ್ರಿಟಿಷರೊಂದಿಗೆ ಹೋರಾಡಿದರು, ಇವರೆಲ್ಲ ಒಟ್ಟಿಗೆ ನಿಂತು ಹೋರಾಡಿದರು. ಅವರೆಲ್ಲ ಒಟ್ಟಿಗೆ ನಿಂತ್ಕೊಂಡು ಹೋರಾಡಿ ಯುದ್ಧದಲ್ಲಿ ಗೆದ್ದ ಮೇಲೆ ಈ 13 ಸ್ಟೇಟ್ಗಳೆಲ್ಲ ಸೇರಿಕೊಂಡು ಏನು ಮಾಡಿದರು ಅಂತ ಹೇಳಿದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಅಂತ ಮಾಡಿಕೊಂಡ್ರು. ನಂತರ ಅದು ಕೊನೆಗೆ ಇವತ್ತು 50-52 ಸ್ಟೇಟ್ಗಳಾಗಿದ್ದಾವೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ. ಈ ರೀತಿ ಮನಸಾರೆ ಸೇರಿಕೊಂಡು ದೊಡ್ಡ ದೊಡ್ಡ ರಾಜ್ಯಗಳು, ದೇಶಗಳು, ಅನೇಕ ರಾಜ್ಯ ದೇಶಗಳು ಸ್ಥಾಪನೆಯಾಯಿತು. ಈ ಯಾವ ರೀತಿಯಾಗಿ ಈ ಒಕ್ಕೂಟ ವ್ಯವಸ್ಥೆಗಳು ಲೋಕದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವರ್ಕ್ ಮಾಡಿತು ಅಂತ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಅಷ್ಟೇ, USA ಅಂತ ಹೇಳಿ, USA ಈಗ UAE ಸಹ ಒಂದು ರೀತಿಯ ಒಕ್ಕೂಟದ ರೀತಿಯಲ್ಲಿ ಆಗ್ತದೆ.
ಹೌದು, ಖಂಡಿತವಾಗಿ. ಈ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅದು ಕೂಡ ಒಂದು ಒಕ್ಕೂಟ.
ಹೌದು
ಅಲ್ಲಿ ಏನಂತ ಹೇಳಿದರೆ ಅದೊಂದು ಸಣ್ಣ ದೇಶ, ಈಗಲೂ ಕೂಡ ಒಂದು ಸಣ್ಣ ದೇಶ, ಈ ಒಕ್ಕೂಟ ಆಗಿದ್ದರೂ ಕೂಡ ಸಣ್ಣ ದೇಶ.
ಹೌದು.
ಅದರಲ್ಲಿ ಅಬುಧಾಬಿ, ದುಬೈ, ಶಾರ್ಜಾ ಮತ್ತು ಯಾವುದು ಅಜ್ಮಾನ್, ಹೀಗೆ ಯಾವುದ್ಯಾವುದೋ ಒಟ್ಟು 7 ಸ್ಟೇಟ್ಗಳಿದ್ದಾವೆ, 7 ರಾಜ್ಯಗಳು. ನಮಗೆ ಹಳೆ ಕಾಲದಲ್ಲಿ ರಾಷ್ಟ್ರ ಅಂತ ಹೇಳೋದು ಬೇರೆ, ರಾಜ್ಯ ಅಂತ ಹೇಳೋದು ಬೇರೆ. ಹಳೆ ಕಾಲದಲ್ಲಿ ಈಗ ಏನಾಗಿದೆ, ವ್ಯಾಖ್ಯಾನಗಳು ಬೇರೆ ಆಗಿದ್ದಾವೆ. ಹಳೆ ಕಾಲದ ರಾಜ್ಯ ಅಂತ ಹೇಳಿದರೆ ಅದು ಅಟೋನಮಸ್ ಅಥವಾ ಸಾರ್ವಭೌಮ ದೇಶಕ್ಕೆ ರಾಜ್ಯ ಅಂತ ಹೇಳ್ತಿದ್ರು. ಈಗೇನಾಗಿದೆ, ನಮ್ಮ ಕನ್ನಡ ಭಾಷೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ರಾಜ್ಯ ಅನ್ನುವಂಥದ್ದು ಚಿಕ್ಕದು, ದೇಶ ಅನ್ನುವಂಥದ್ದು ದೊಡ್ಡದು ಅಂತಾಗಿದೆ. ಹಳೆ ಕಾಲದಲ್ಲಿ ರಾಜ್ಯ ಅನ್ನುವಂಥದ್ದು ದೊಡ್ಡದು, ಅದರಲ್ಲಿ ಪ್ರಾದೇಶಿಕ ಭಾಗಗಳಿಗೆ ಆ ದೇಶ ಈ ದೇಶ ಅಂತೆಲ್ಲ ಹೇಳ್ತಿದ್ರು. ಈಗೆಲ್ಲ ಅಂದರೆ ವ್ಯಾಖ್ಯಾನಗಳು ಮತ್ತು ಆಡುವ ರೀತಿಗಳು, ಉಚ್ಚಾರಗಳು ಬೇರೆಯಾಗಿ ಬೇರೆ ಅರ್ಥ ಬಂತು. ಹಾಗೆ UAE ಕೂಡ ಚಿಕ್ಕ ಚಿಕ್ಕ ದೇಶಗಳು, ಅವರಿಗೆ ಒಬ್ಬೊಬ್ಬರಾಗಿ ನಿಂತರೆ ಸರ್ವೈವಲ್ ಕಷ್ಟ, ಉಳಿಗಾಲ ಇಲ್ಲ ಎಂಬುದಾಗಿ ನೆನೆಸಿ ಅವರೆಲ್ಲ ಸೇರಿಕೊಂಡು ಒಂದು ಯೂನಿಯನ್ ಮಾಡಿಕೊಂಡು ಒಂದು ದೇಶದ ರಾಜ ಪ್ರೆಸಿಡೆಂಟ್, ಇನ್ನೊಂದು ದೇಶದ ರಾಜ ಪ್ರಧಾನಮಂತ್ರಿ, ಇನ್ನೊಂದು ದೇಶದ ರಾಜ ಅದರಲ್ಲಿ ರಕ್ಷಣಾ ಮಂತ್ರಿ, ಇನ್ನೊಂದು ದೇಶದ ರಾಜ ಇನ್ನೊಂದು ಮಂತ್ರಿ, ಹೀಗೆಲ್ಲ ಮಾಡಿಕೊಂಡು 7 ದೇಶಗಳು ಸೇರಿಕೊಂಡು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ಮಾಡಿಕೊಂಡಿದ್ದಾರೆ. ಅಂದರೆ ಈ ರೀತಿ ಬಹಳ ದೇಶಗಳು ಮಾಡಿಕೊಂಡಿದ್ದಾರೆ. ನಾನು ಅದರಲ್ಲಿ ಅನೇಕ ದೇಶಗಳ ಬಗ್ಗೆ ಹೇಳಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಅದರಲ್ಲಿ ಮುಖ್ಯವಾಗಿ EU, European union. ಆದರೆ ನಾನು ಅದರ ಬಗ್ಗೆ ಜಾಸ್ತಿ ಹೊತ್ತು ತಕ್ಕೊಳ್ಳಲ್ಲ, ಅದಕ್ಕೆ ಇನ್ನೊಂದು ಎಪಿಸೋಡಲ್ಲಿ ನಾನು ಅದನ್ನು ಸವಿಸ್ತಾರವಾಗಿ ವಿವರಿಸಬೇಕಾದಂದರೆ ದೇವರು ಹಾಕಿದ ಪ್ರವಾದನೆಗಳಲ್ಲಿ ಬಹಳ ಮುಖ್ಯವಾದಂಥ ಒಂದು ಸಬ್ಜೆಕ್ಟ್. ನಾವು ಹೀಗೆ ಈ ಒಕ್ಕೂಟಗಳು ಇದು ಆರ್ಥಿಕ ಮತ್ತು ರಕ್ಷಣಾತ್ಮಕ ಮತ್ತು ಎಲ್ಲ ರೀತಿಯ ಒಕ್ಕೂಟಗಳು. ಇನ್ನು ಕೆಲವೊಂದು ಕೇವಲ ರಕ್ಷಣಾತ್ಮಕ ಒಕ್ಕೂಟಗಳು ಇದ್ದಾವೆ, ಡಿಫೆನ್ಸಿವ್ ಆಗಿ ಮಾತ್ರ ಇರುವಂಥ ಡಿಫೆನ್ಸ್ ಅಥವಾ ಏನಂತ ಹೇಳ್ಬೋದು ಮಿಲಿಟ್ರಿ ಒಕ್ಕೂಟಗಳು ಮಾತ್ರ ಇದ್ದಾವೆ. ನೋಡಿ, ಇದೆಲ್ಲ ಕಡೆ ಕಾಲದ ಈ ವಿಷಯದಲ್ಲಿ ಬರುವಂಥದ್ದು.
ಅಂದರೆ ಕಡೆಗಾಲ ಅಂತ ಹೇಳುವಾಗ ಒಕ್ಕೂಟಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಇದೆ.
ಒಕ್ಕೂಟಕ್ಕೆ ಪ್ರಾಮುಖ್ಯತೆ ಯಾಕಂತ ಹೇಳಿದರೆ, ಈ ನೋಡಿ ದೇವರ ವಾಕ್ಯದಲ್ಲೂ ಕೂಡ ಏನು ಹೇಳ್ತದೆ, ಒಬ್ಬನೇ ಇರುವುದಕ್ಕಿಂತ ಇಬ್ಬರು ಇರುವುದು ಬಹಳ ಒಳ್ಳೆಯದು. ಈಗ ಒಬ್ಬನ ಮೇಲೆ ಯಾರಾದರೂ ದಾಳಿ ಮಾಡಿದರೆ ಅವನಿಗೆ ಎದುರಿಸಿ ನಿಲ್ಲುವುದು ಕಷ್ಟ, ಇಬ್ಬರು ಇದ್ದರೆ ಸುಲಭ ಎಂಬುದಾಗಿ ಇದರಲ್ಲಿ ಪ್ರಸಂಗಿಗಳ ಗ್ರಂಥದಲ್ಲಿ ನಾವು ನೋಡ್ತೇವೆ. ಹಾಗೆ ಇದನ್ನು ಈ ಕಡೆ ಕಾಲದಲ್ಲಿ ಲೋಕದಲ್ಲಿ ಬಹಳ ಚಂದವಾಗಿ ಅಪ್ಲೈ ಮಾಡ್ಕೊಂಡಿದ್ದಾರೆ. ತಮ್ಮ ತಮಗೆ ಬೇಕಾದಂಥವ್ರನ್ನೆಲ್ಲ ಸೇರಿಸ್ಕೊಂಡು ಒಕ್ಕೂಟಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದು ಉದಾಹರಣೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು NATO, North Atlantic Treaty Organisation, ಈ ರೀತಿಯೆಲ್ಲ ಹೆಸರಲ್ಲಿ ಇರುವಂಥದ್ದು ನ್ಯಾಟೋ ಎಂಬುದಾಗಿ 1949ನೇ ಇಸ್ವಿಯಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದು. ಅಂದರೆ ಅಮೇರಿಕ, ಅಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ನಾಯಕತ್ವದಲ್ಲಿ. ಅದರ ಉದ್ದೇಶ ಏನು ಅಂತ ಹೇಳಿದರೆ, ಕಮ್ಯುನಿಸ್ಟ್ ರಷ್ಯಾ ಅಥವಾ ಕಮ್ಯುನಿಸ್ಟ್ ದೇಶ ಅಥವಾ ಸೋವಿಯತ್ ಯೂನಿಯನ್ ಲೀಡರ್ಶಿಪ್ಪನ್ನು ಮತ್ತು ಅದರ ಪ್ರಾಬಲ್ಯವನ್ನು ಹೇಗಾದರೂ ತಡೆಗಟ್ಟಬೇಕು.
ಅಂದರೆ ಆ ಕಾಲದಲ್ಲಿ ಕಮ್ಯುನಿಸಮ್ ಬಹಳ ವೇಗವಾಗಿ ಸ್ಪ್ರೆಡ್ ಮಾಡ್ತಾಯಿದ್ರು. ಇನ್ನು ಕಮ್ಯುನಿಸ್ಟ್ ದೇಶಗಳು ಅಧಿಕಾರಕ್ಕೆ ಬಂದು ಭಾಳ ವರ್ಷಗಳಾಗಿರಲಿಲ್ಲ. ಏನು ಈ ಲೆನಿನ್, ಟಾಟಸ್ಕಿ, ಜೋಸೆಫ್ ಸ್ಟಾಲಿನ್ ಇವರೆಲ್ಲ ಬಂದು 1918ನೇ ಇಸ್ವಿಯಿಂದ ಈಚೆಗೆ ಭಾಳ ವರ್ಷಗಳಾಗಿರಲಿಲ್ಲ, ಒಂದು 25-30 ವರ್ಷಗಳಷ್ಟೇ ಆಗಿತ್ತು. ಅದರ ಬಗ್ಗೆ ಲೋಕದಲ್ಲಿ ಬಹಳಷ್ಟು ಜನರಿಗೆ ಇದು ಬಹಳ ಒಳ್ಳೆಯ ಸಿದ್ಧಾಂತ ಎಂಬಂಥ ಭಾವನೆ ಇತ್ತು. ಅದರ ಕೆಡುಕು ಅಥವಾ ಕೇಡಿನ ಮುಖಗಳನ್ನು ಜನ ಜಾಸ್ತಿ ಕಂಡಿರಲಿಲ್ಲ. ಮತ್ತು ಅದರ ಒಳಗೆ ನಡೆಯುವಂಥದ್ದು ಹೊರಗೆ ಬರ್ತಾನೂ ಇರಲಿಲ್ಲ, ಸುದ್ದಿಗಳು ಹೊರಗೆ ಬರ್ತಾನೂ ಇರಲಿಲ್ಲ. ಹಾಗಾಗಿ ಇವರಿಗೆ ಬಹಳಷ್ಟು ಲೋಕದ ಬಹಳಷ್ಟು ದೇಶಗಳ ಜನರಿಗೆ ಕಮ್ಯುನಿಸಮ್ ಮೇಲೆ ಒಂದು ಆಸಕ್ತಿ ಇತ್ತು. ಅದನ್ನು ಹೇಗಾದರೂ ತಡೆಗಟ್ಟಬೇಕು ಎಂಬಂಥ ರೀತಿಯಲ್ಲಿ ಈ ನ್ಯಾಟೋ ಬರ್ತದೆ. ನ್ಯಾಟೋದಲ್ಲಿ ಏನಿತ್ತು ಅಂತೇಳಿದರೆ ಮುಖ್ಯವಾಗಿ ಅಮೇರಿಕಾ, ಆನಂತರ ಬ್ರಿಟನ್, ಫ್ರಾನ್ಸ್, ಹೀಗೆ ವೆಸ್ಟರ್ನ್ ಯುರೋಪಿಯನ್ ದೇಶಗಳು ಮತ್ತು ಕ್ಯಾನಡಾ, ಹೀಗೆ ಕೆಲವೊಂದು ದೇಶಗಳೆಲ್ಲ ಅದರಲ್ಲಿ ಮೆಂಬರ್ಶಿಪ್ ಇತ್ತು. ಅವರ ವಿರುದ್ಧವಾಗಿ ಏನಾದರೂ ಈ ಕಮ್ಯುನಿಸ್ಟ್ ದೇಶಗಳು ದಾಳಿ ಮಾಡಿದರೆ, ಇದರಲ್ಲಿ ಯಾವುದೇ ಒಂದು ದೇಶದ ವಿರುದ್ಧ ಎಲ್ಲರೂ ಸೇರಿ ದಾಳಿ ಮಾಡುವ ದೇಶಕ್ಕೆ ವಿರುದ್ಧವಾಗಿ ಯುದ್ಧ ಮಾಡಬೇಕು. ಅದು ಈ ನ್ಯಾಟೋದ ಉದ್ದೇಶ.
ಅಂದರೆ ಮಿಲಿಟ್ರಿಯಲ್ಲಿ ಸಪೋರ್ಟ್ ಕೊಡುವಂಥ
ಮಿಲಿಟ್ರಿ ಅಂದರೆ ಏನಂತ ಹೇಳೋದು, ಸೈನಿಕ ಮೈತ್ರಿ. ಫೈನಾನ್ಷಿಯಲ್ ಜಾಸ್ತಿ ಇಲ್ಲ, ಈ ಸೈನ್ಯಕ್ಕೆ ಸಂಬಂಧಪಟ್ಟಂಥ ಫೈನಾನ್ಷಿಯಲ್ ಸಪೋರ್ಟ್ ಇರ್ತದೆ. ಬೇರೆ ಡೆವಲಪ್ಮೆಂಟ್ಸಿಗೆ ಬೇಕಾದಂಥದ್ದು ಅಥವಾ ಏನಂತ ಹೇಳ್ಬೋದು ಈ ಅಭಿವೃದ್ಧಿ, ಬೇರೆ ರೀತಿಯ ಅಭಿವೃದ್ಧಿಗಳಿಗೆ ಅದರಲ್ಲಿ ಸಪೋರ್ಟ್ ಇರಲ್ಲ.
ರಾಜತ್ವದ
ಮಿಲಿಟ್ರಿಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ಸಪೋರ್ಟುಗಳು ಆಚೆ ಈಚೆ ಮಾಡ್ತವೆ. ಅದರಲ್ಲಿ ದೊಡ್ಡ ದೇಶಗಳು ಹೆಚ್ಚು ಮಾಡ್ತವೆ, ಚಿಕ್ಕ ದೇಶಗಳು ಅವರಿಗೆ ಒಂದು ವೇಳೆ ಆಗದಿದ್ದರೆ ನಮ್ಮ ಹತ್ರ ಆಗುವುದಿಲ್ಲ, ನಾವು ನಿಮ್ಮ ಕಡೆಗೆ ಬರ್ತೇವೆ, ಆಯಿತು ನಮ್ಮ ಕಡೆಗೆ ಬನ್ನಿ, ನಮ್ಮ ಒಂದು ಮಿಲಿಟ್ರಿ ಬೇಸನ್ನು ನಿಮ್ಮ ದೇಶದಲ್ಲಿ ಸ್ಥಾಪನೆ ಮಾಡ್ತೇವೆ. ಹೀಗೆ ಆಗೇನಾಯಿತು, ನ್ಯಾಟೋ ಒಂದು ಪ್ರಬಲವಾದಂಥ ಒಂದು ಏನು ಸೈನಿಕ ಕರಾರು, ದೊಡ್ಡ ಒಂದು ಸೈನಿಕ ಕರಾರು ಅಂದರೆ ಮಿಲಿಟ್ರಿ ಒಪ್ಪಂದವಾಗಿ ಬಂದ್ಬಿಡ್ತು. ಆವಾಗ ಏನಾಯಿತು, ಈ ಕಮ್ಯುನಿಸ್ಟ್ ದೇಶಗಳಿಗೆ ಹೆದರಿಕೆ ಸ್ಟಾರ್ಟ್ ಆಯಿತು. ಅವರು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ, ಈಗ ಅವರು ನಮ್ಮ ಮೇಲೆ ಯಾವ ಟೈಮಲ್ಲಿ ಬೇಕಾದರೂ ಕೂಡ ದಾಳಿ ಮಾಡ್ಬೋದು. ಕೋಲ್ಡ್ ವಾರ್ ಆಗ ಜೋರು ನಡೀತಾ ಇತ್ತು, ಶೀತಲ ಸಮರ ಅಂದರೆ ನೇರ ನೇರ ಯುದ್ಧ ಇಲ್ಲ, ಮಾತಿನಲ್ಲಿ ಯುದ್ಧ. ಅಲ್ಲಿಂದ ಪತ್ರಿಕೆ ಹೇಳಿಕೆ, ಇಲ್ಲಿ ಪತ್ರಿಕೆ ಹೇಳಿಕೆ, ಅಲ್ಲಿ TV ಹೇಳಿಕೆ, ಇಲ್ಲಿ TV ಹೇಳಿಕೆ, ಇದರಲ್ಲಿ ಆಚೆ ಈಚೆ ಪತ್ರಕರ್ತರು ಆಚೆ ಪ್ರಶ್ನೆ ಕೇಳೋದು, ಈಚೆ ಪ್ರಶ್ನೆ ಕೇಳೋದು, ಇವರು ಅವನಿಗೆ ಬೈಯೋದು, ಅವನು ಇವನಿಗೆ ಬೈಯೋದು, ಹೀಗೆ ಅಲ್ಲಿ ಒಂದು ಬಾಂಬ್ ಮಾಡಿದರೆ ಇಲ್ಲಿ ಎರಡು ಬಾಂಬ್ ಮಾಡೋದು, ಇಲ್ಲಿ 1000 ಕಿಲೋಮೀಟ್ರ್ ಹೋಗುವಂಥ ಮಿಸೈಲ್ ಮಾಡಿದರೆ ಅಲ್ಲಿ 2000 ಕಿಲೋಮೀಟ್ರ್ ಹೋಗುವ ಮಿಸೈಲ್ ಮಾಡೋದು, ಇಲ್ಲಿ 10,000 ಜನರನ್ನು ಒಟ್ಟಿಗೆ ಕೊಲ್ಲುವಂಥ ಬಾಂಬ್ ಮಾಡಿದರೆ ಅಲ್ಲಿ 20,000 ಜನರಿಗೆ ಕೊಲ್ಲುವಂಥ ಬಾಂಬನ್ನು ಒಟ್ಟಿಗೆ. ಇದೇ ಕೋಲ್ಡ್ ವಾರ್. ಪರಸ್ಪರ ಯಾರ ಮೇಲೆ ಪ್ರಯೋಗ ಇಲ್ಲ, ಆದರೆ ಆಚೆ ಈಚೆ ಫುಲ್ ತೆರೆ ಮರೆಯಲ್ಲಿ ಭಯಂಕರ ಕಾದಾಟ. ಅದನ್ನು ಎದುರಿಸಲಿಕ್ಕಾಗಿ 1955ನೇ ಇಸ್ವಿಯಲ್ಲಿ ವಾರ್ಸಾ ಎಂಬಂಥ ಒಂದು ಕರಾರನ್ನು ಈ ಕಮ್ಯುನಿಸ್ಟ್ ದೇಶಗಳವರು ಮಾಡ್ಕೊಳ್ತಾರೆ ರಷ್ಯಾ ಲೀಡರ್ಶಿಪ್ಪಲ್ಲಿ.
ಅಲ್ಲಿ ಅದರಲ್ಲಿ ಸೋವಿಯತ್ ಯೂನಿಯನ್ ಈಗ 15 ದೇಶಗಳಾಗಿದ್ದಾವೆ. ಇನ್ನು ಅದರ ಹೊರಗೆ ಇನ್ನೂ ಕೆಲವೊಂದು ದೇಶಗಳಿತ್ತು. ಚೈನಾ ಎಲ್ಲ ಸೇರಿಕೊಂಡಿರಲಿಲ್ಲ, ಕ್ಯೂಬಾ ಇತ್ತು, ಮತ್ತು ಬೇರೆ ಬೇರೆ ಈಸ್ಟರ್ನ್ ಯುರೋಪಿಯನ್, ಪೂರ್ವ ಯುರೋಪಿಯನ್ ದೇಶಗಳು, ಹೀಗೆ ಕೆಲವೊಂದು ದೇಶಗಳಿತ್ತು. ಹೀಗೆ ಇವರು ಮಾಡಿಕೊಂಡ್ರು. ಮತ್ತು ಘರ್ಷಣೆಗಳೆಲ್ಲ ಇದೇ ಬಾಯಿ ಮಾತಿನ ಘರ್ಷಣೆಗಳೆಲ್ಲ ವಾರ್ಸಾ ಒಪ್ಪಂದ ಮತ್ತು ಈ ನ್ಯಾಟೋ ಒಪ್ಪಂದದ ಮಧ್ಯದಲ್ಲಿ ಇವರು ಈಚೆ ನೀವು ಹಾಗೆ ಮಾಡಿದರೆ ನಾವು ಹೀಗೆ ಮಾಡ್ತೇವೆ, ನೀವು ಹೀಗೆ ಮಾಡಿದರೆ ನಾವು ಹೀಗೆ ಮಾಡ್ತೇವೆ, ಹೀಗೆ ಫುಲ್ ಫೈಟಿಂಗ್.
ನ್ಯಾಟೋ,
ಸುಮಾರು ಒಂದು 30 ವರ್ಷಗಳ ಕಾಲ, 35 ವರ್ಷಗಳ ಕಾಲ, 1990ನೇ ಇಸ್ವಿವರೆಗೆ ಹೆಚ್ಚು ಕಡಿಮೆ ಗೋರ್ಬೆಚೆವ್ ರಷ್ಯಾದ ಪ್ರೆಸಿಡೆಂಟ್, ಸೋವಿಯತ್ ಯೂನಿಯನ್ ಪ್ರೆಸಿಡೆಂಟ್ ಆಗುವವರೆಗೆ ಇದು ಮುಂದುವರಿಯಿತು. ಅದರೊಂದಿಗೆ ಅದು ಹೆಚ್ಚು ಕಡಿಮೆ ಅದು ಬಿದ್ದೋಯ್ತು. ಹಾಗೆ ಈ ಒಕ್ಕೂಟ, ಈ ಎರಡು ಒಕ್ಕೂಟದಲ್ಲಿ ಸೇರದೇ ಇದ್ದಂಥ ಇನ್ನೊಂದು ಒಕ್ಕೂಟ ಅಲಿಪ್ತ ದೇಶಗಳು ಅಂತ, ಅದನ್ನು ನಮ್ಮ ಭಾರತ ಥರ ಕೆಲವು ದೇಶಗಳೆಲ್ಲ ಸೇರಿ ನಾವು ಈಚೆಗೂ ಇಲ್ಲ ಈಚೆಗೂ ಇಲ್ಲ, ಆ್ಯಕ್ಚುಲಿ ಈಚೆಗೂ ಇಲ್ಲ ಈಚೆಗಿಲ್ಲ ಅಂತ ಹೇಳಿದ್ರು ಕೂಡ ಇದರಲ್ಲಿ ಭಾಳಷ್ಟು ದೇಶಗಳು ಅಮೆರಿಕ ಕಡೆ, ಭಾಳಷ್ಟು ದೇಶಗಳು ಪರೋಕ್ಷವಾಗಿ ರಷ್ಯಾ ಕಡೆ, ನಮ್ಮ ದೇಶ ಪರೋಕ್ಷವಾಗಿ ರಷ್ಯಾ ಕಡೆಯೇ ಇತ್ತು.
ರಷ್ಯಾ ಕಡೆ
ಆದರೆ ಹೊರಗಿನ ನೋಟದಲ್ಲಿ ಎರಡು ಕಡೆ ಇಲ್ಲ, ಹಾಗೆ ಇತ್ತು. ಹಾಗೆ ಮೂರು ಒಕ್ಕೂಟಗಳಲ್ಲಿ ಇಡೀ ಲೋಕದ ದೇಶಗಳೆಲ್ಲ ಚದರಿ ಹೋಗಿತ್ತು. ಒಂದು ನ್ಯಾಟೋ, ಇನ್ನೊಂದು ವಾರ್ಸ, ಇನ್ನೊಂದು ಅಲಿಪ್ತ ದೇಶಗಳು ಎಂಬುದು.
ಅಲುಪ್ತ
ಅಲಿಪ್ತ ದೇಶಗಳಲ್ಲಿ ತುಂಬ ಒಂದು 100-120 ದೇಶಗಳೇನೋ ಇದ್ದು ಅಂತ ಕಾಣಿಸ್ತದೆ. ಹಾಗೆ ಸಂಘಟನೆಗಳು ಮುಂದುವರಿಯಿತು. ಮತ್ತು ಮುಂದೆ ನಾವು ಮತ್ತೆ ನೋಡ್ತೇವೆ, ಇನ್ನೂ ಬೇರೆ ಬೇರೆ ರೀತಿಯ ಈ ರೀತಿಯಾದಂಥ ಒಪ್ಪಂದಗಳಾಯಿತು. ಅದರಲ್ಲಿ ಒಂದು OPEC countries, oil producing and exporting countries. ಈ ಕಾಲಮಾನಕ್ಕೆ ಏನಾಯಿತು ಅಂತೇಳಿದರೆ ಪೆಟ್ರೋಲಿಯಂ ಪ್ರೊಡಕ್ಷನ್ ಮಿಡ್ಲ್ ಈಸ್ಟಲ್ಲಿ ಜಾಸ್ತಿ ಬಂತು, ಭಾಳ ಫೇಮಸ್ ಆದರು. ಅವರ ಪೆಟ್ರೋಲಿಯಂ ಇಲ್ಲದೆ ಬೇರೆಯವರಿಗೆ ಬದುಕಲಿಕ್ಕೆ ಆಗಲ್ಲ. ಈ ರೀತಿ ಬಂದಾಗ ಅವರೇನಾಯಿತು ಗೊತ್ತಾಯಿತು, ಈಗ ನಾವು ಕುಣಿಸಿದ ಹಾಗೆ ಲೋಕ ಎಲ್ಲ ಕುಣಿಬೇಕು. ಅದರ ಜೊತೆಗೆ ಕೆಲವೊಂದು ಗಲ್ಫ್ ಕಂಟ್ರೀಸು ಮತ್ತು ವೆನಿಜುವೆಲಾ, ಹೀಗೆ ಲ್ಯಾಟಿನ್ ಅಮೇರಿಕಾದ ಒಂದು ದೇಶ, ಇವರೆಲ್ಲ ಸೇರಿಕೊಂಡು, ಯಾಕಂದರೆ ವೆನಿಜುವೆಲಾದಲ್ಲಿ ಕೂಡ ತುಂಬ ಪೆಟ್ರೋಲಿಯಂ ಇದೆ, ಅಮೇರಿಕಾದಲ್ಲೂ ಇದೆ, ಆದರೆ ಅವರಿಗೆ ಈ ಒಪ್ಪಂದದಲ್ಲಿ ಪಾಲಿಲ್ಲ, ಈ ಸೇರಿಕೊಂಡಿರಲಿಲ್ಲ. ರಷ್ಯಾದಲ್ಲೂ ಕೂಡ ಬೇಕಾದಷ್ಟು ಪೆಟ್ರೋಲಿಯಂ ಇದೆ, ಬ್ರಿಟನ್ನಲ್ಲೂ ಕೂಡ ಇದೆ. ಆದರೆ ಇವರು ಮುಖ್ಯವಾಗಿ ಅವರೆಲ್ಲ ಪೆಟ್ರೋಲಿಯಂ ತೆಗೆಯೋದು ಕಡಿಮೆ, ಇಲ್ಲಿ ಪೆಟ್ರೋಲಿಯಮನ್ನೇ ಅವಲಂಬಿಸ್ತಾರೆ. ಇಲ್ಲೆಲ್ಲ ಖಾಲಿ ಆದಮೇಲೆ ಅಲ್ಲಿ ತೆಗೆಯುವಂಥ ವಿಚಾರ ಏನಿದ್ರೂ ಇದು ಬಹಳ ವರ್ಲ್ಡಲ್ಲಿ ಫೇಮಸ್ ಆಯಿತು. ಯಾಕಂದರೆ ಇವರು ಸ್ವಲ್ಪ ಹೆಚ್ಚು ಮಾಡಿದರೆ ಜಗತ್ತಿನ ಅರ್ಥವ್ಯವಸ್ಥೆ ಎಲ್ಲ ಹೆಚ್ಚು ಕಡಿಮೆ ಆಗ್ತದೆ. ಅವರ ಒಂದು ಇದಾಯಿತು. ನಂತರ ನಾವು ನೋಡ್ತೇವೆ ಈ ಇಸ್ಲಾಮಿಕ್ ಕಂಟ್ರೀಸ್ ಆರ್ಗನೈಸೇಷನ್. ಲೋಕದಲ್ಲಿ christian ಕಂಟ್ರೀಸ್ ಆರ್ಗನೈಸೇಷನ್ ಯಾವುದೂ ಇಲ್ಲ, ಮತ್ತು Hindu countries, Buddhist countries organisation ಅಂಥದ್ದು ಯಾವುದೂ ಇಲ್ಲ. ರಿಲಿಜಿಯಸ್ ಆರ್ಗನೈಸೇಷನಲ್ಲಿ ಮುಖ್ಯವಾಗಿ ಇರುವಂಥದ್ದು ICO, Islamic countries organisation ಅಂತ. ಅದರಲ್ಲಿ ಸುಮಾರು 54, 58 ಎಷ್ಟೋ ದೇಶಗಳಿದ್ದಾವೆ.
ಅವರ ಒಂದು ಆರ್ಗನೈಸೇಷನ್ 1969ನೇ ಇಸ್ವಿಯಲ್ಲಿ ಬಂತು. ಅದು ಇಸ್ಲಾಮಿಕ್ ದೇಶಗಳಲ್ಲಿ ಆಗುವಂಥ ವಿಚಾರಗಳು, ಇಸ್ಲಾಮಿಕ್ ಜನರು ಕಡಿಮೆ ಇರುವಂಥ ದೇಶಗಳಲ್ಲಿ ಆಗುವಂಥ ವಿಚಾರಗಳಿಗೆ ಇವರು ಕೂಡ ಮಧ್ಯ ಮಧ್ಯದಲ್ಲಿ ತಲೆ ಹಾಕುವಂಥವರಾದರು. ಮತ್ತು ಯುದ್ಧದ ಏನು ಬೆದರಿಕೆ, ಅದು ಇದೆಲ್ಲ ಬೇರೆ ಬೇರೆ ವಿಷಯಗಳು ಅದರಲ್ಲಿ ಬರ್ತವೆ. ಅಂದರೆ ನಮ್ಮ ಜನರಿಗೆ ಏನಾದರೂ ಮಾಡಿದರೆ ನಾವು ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ, ಏನೇನೋ ವಿಚಾರಗಳು ಬಂತು. ಆದರೆ ನೋಡಿ ಯಾವ ರೀತಿ ಒಕ್ಕೂಟ ವ್ಯವಸ್ಥೆಗಳು ಬರ್ತಾ ಇದ್ದಾವೆ. ಮತ್ತು ನಾವು ನೋಡ್ತಾ ಇದ್ದೇವೆ ಸಾರ್ಕ್, ಸೌತ್ ಏಷ್ಯನ್ ಕಂಟ್ರೀಸಿನ ಒಂದು ಇದು, ಅದರಲ್ಲಿ 7 ದೇಶಗಳು ಇದ್ದಾವೆ. ನಮ್ಮ ಇಂಡಿಯಾ, ಪಾಕಿಸ್ತಾನ, ಶ್ರೀಲಂಕಾ, ಭೂಟಾನ್, ಮತ್ತು ಹೀಗೆ ಒಟ್ಟು ನೇಪಾಳ, ಒಟ್ಟಿನಲ್ಲಿ 7 ದೇಶಗಳಿದೆ. ಮಾಲ್ದೀವ್ಸ್ ಇರಬೇಕು, ಹೀಗೆ ಒಟ್ಟು 7 ದೇಶಗಳಿದ್ದಾವೆ. ಸಾರ್ಕ್ ಒಡಂಬಡಿಕೆ ಅಂತ ಹೇಳ್ತಾರೆ. ಮತ್ತು ಲೇಟೆಸ್ಟ್ ಬಂದಂಥ ಒಡಂಬಡಿಕೆಗಳಲ್ಲಿ ಒಂದು ಬ್ರಿಕ್ಸ್ ಒಡಂಬಡಿಕೆ ಎಂಬುದಾಗಿ, ಇದು ಬ್ರೆಜಿಲು, ರಷ್ಯಾ, ಇಂಡಿಯಾ, ಚೈನಾ ಮತ್ತು ಸೌತ್ ಆಫ್ರಿಕಾ, ಬ್ರಿಕ್ಸ್, ಅದು 2009ನೇ ಇಸುವಿಯಲ್ಲಿ. ಹೀಗೆ ಅನೇಕ ಅನೇಕ ಕರಾರುಗಳು, ಒಡಂಬಡಿಕೆಗಳು ಮಾಡಿಕೊಂಡು ಜಗತ್ತು ಏನಾಗಿದೆ, ಹರಿದು ಹಂಚಿ ಹೋಯಿತು ಅಂತ ನೋಡ್ತೇವೆ. ಅದರ ಜೊತೆಯಲ್ಲಿ ಬಹಳ ಪ್ರಧಾನವಾದಂಥ ಇನ್ನೊಂದು ಒಡಂಬಡಿಕೆ G7 countries ಎಂಬಂಥ ಒಂದು ಒಡಂಬಡಿಕೆ, ಅದು ಬಹಳ ಫೇಮಸ್. ಅದಂದರೆ ಜಗತ್ತಿನ ಅತಿ ಹೆಚ್ಚು ಶ್ರೀಮಂತ ದೇಶಗಳು ಸೇರಿ ಮಾಡಿಕೊಂಡಂಥದ್ದು. America, Britain, France, Canada, Italy, Germany, Japan, ಈ ರೀತಿ. ಇನ್ನು G20 ದೇಶಗಳು ಎಂಬಂಥದ್ದು ಒಂದು ಮಾಡಿಕೊಂಡಿದ್ದಾರೆ. ಈ ರೀತಿಯಾಗಿ ಎಲ್ಲ ಈ ಒಂದು ಒಕ್ಕೂಟಗಳ ಮಧ್ಯದಲ್ಲಿ ವ್ಯವಹಾರ, ಹಣಕಾಸಿನ ಒಕ್ಕೂಟಗಳು, ಹಣಕಾಸಿನ ಸಪೋರ್ಟ್ಗಳು, ಅಥವಾ ಯುದ್ಧಕ್ಕೆ ಬೇಕಾದಂಥ ಸಪೋರ್ಟ್ ಮಾಡುವಂಥದ್ದು, ಅಥವಾ ಯುದ್ಧದಲ್ಲಿ ಒಬ್ಬರು ಆಕ್ರಮಣ ಮಾಡಲಿಕ್ಕೆ ಬಂದರೆ ಸಪೋರ್ಟ್ ಮಾಡುವಂಥದ್ದು, ಅಥವಾ ಸಂರಕ್ಷಿಸುವಂಥದ್ದು, ಇದೆಲ್ಲ ಈ ಒಕ್ಕೂಟಗಳಲ್ಲಿ ಸೇರದೇ ಇರುವಂಥ ದೇಶಕ್ಕೆ ಯಾವ ಸಪೋರ್ಟ್ ಯಾವುದು ಸಿಗಲ್ಲ. ಈಗ ಯಾರು ಒಕ್ಕೂಟದಲ್ಲಿ ಇಲ್ಲದಂಥ ದೇಶಕ್ಕೆ ಯಾವುದಾದ್ರೂ ಒಂದು ಅನಾಹುತ, ದುರಂತ, ಕಷ್ಟ, ಯುದ್ಧ ಬೆದರಿಕೆ ಏನಾದರೂ ಬಂದರೆ ಮೊದಲು ಕೇಳುವಂಥ ನಮ್ಮ ಒಕ್ಕೂಟಕ್ಕೆ ಸೇರಿಕೊಳ್ಳಿ, ನಾವು ನಿಮಗೆ ಏನು ಮಾಡ್ತೇವೆ, ಸಂರಕ್ಷಣೆ ಕೊಡ್ತೇವೆ, ಸಪೋರ್ಟ್ ಮಾಡ್ತೇವೆ. ಈ ಸದ್ಯದ ದಿನಗಳಲ್ಲಿ ನಾವು ನೋಡ್ತೇವೆ ಮಾಲ್ದೀವ್ಸ್ ಸಮಸ್ಯೆ, ಇಂಡಿಯಾ ಜೊತೆಗೆ ಮೈತ್ರಿಯಲ್ಲಿ ಇದ್ದಂಥವ್ರು ಈಗ ನಿಧಾನವಾಗಿ ಚೈನಾ ಕಡೆ ಹೊರಳ್ತಾ ಇದ್ದಾರೆ. ಇಂಡಿಯಾ ಇಲ್ಲ, ನಮ್ಮ ಕಡೆಯಲ್ಲಿ ಉಳಿದುಕೊಳ್ಳ್ರಿ, ಚೈನಾ ಇಲ್ಲ, ಅವ್ರನ್ನ ಬಿಟ್ಟು ನಮ್ಮ ಕಡೆ ಸೇರ್ಕೊಳ್ಳಿ, ನಾವು ನಿಮಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತೇವೆ. ಈ ರೀತಿಯಾಗಿ ಒಕ್ಕೂಟಗಳು ಪ್ರಬಲವಾಗ್ತಾ ಇದ್ದಾವೆ. ನೋಡಿ, ಆ ಕೊನೆಯ ನಾವು ಪ್ರಾರಂಭದಲ್ಲಿ ಓದಿದಂಥ ವಾಕ್ಯ, ಆ 10 ದೇಶಗಳು ಏನು ಮಾಡ್ತಾರೆ, ಅವರು ತಮ್ಮ ಅಧಿಕಾರವನ್ನು, ತಮ್ಮ ಎಲ್ಲ ರೀತಿಯ ಏನು ಪ್ರಭಾವವನ್ನು, ತಮ್ಮ ದೇಶವನ್ನು ಕ್ರಿಸ್ತ ವಿರೋಧಿಗೆ ಅಥವಾ ಆ್ಯಂಟಿ ಕ್ರೈಸ್ಟನಿಗೆ ಒಪ್ಪಿಸಿಕೊಡ್ತಾರೆ. ಆ ಕಡೆ ಕಾಲದಲ್ಲಿ ಲೋಕ ಕೆಲವೊಮ್ಮೆ 10 ಭಾಗಗಳಾಗಿ ವಿಭಾಗವಾಗಿದ್ದಿರಬಹುದು, ಅಥವಾ ಆ ಭಾಗವನ್ನು ಯುರೋಪಿನ 10 ದೇಶಗಳು ಎಂಬುದಾಗಿ ಕೂಡ ವ್ಯಾಖ್ಯಾನ ಮಾಡುವುದುಂಟು. ನಾವು ಅದನ್ನು ದೇವರ ಚಿತ್ತ ಆದರೆ EU ಅಥವಾ ಯುರೋಪಿಯನ್ ಯೂನಿಯನ್ ಬಗ್ಗೆ ಒಂದು ಎಪಿಸೋಡಲ್ಲಿ ಅದನ್ನು ಸವಿಸ್ತಾರವಾಗಿ ನೋಡುವಂಥವರಾಗಿರ್ತೇವೆ. ಹಾಗಾಗಿ ಒಟ್ಟಿನಲ್ಲಿ ಕಡೆಯ ಕಾಲ ಏನಾಗಿರ್ತದೆ, ರಾಷ್ಟ್ರಗಳ ಒಕ್ಕೂಟ.
ನಮಗೆ ಇನ್ನೂ ಕೂಡ ವಿಷಯಗಳಿದ್ದಾವೆ. League of Nations, United Nations ಅಥವಾ ವಿಶ್ವಸಂಸ್ಥೆ, ಈ ವಿಷಯಗಳನ್ನು ಬೇರೆ ಎಪಿಸೋಡಲ್ಲಿ ನಾವು ನೋಡ್ತೇವೆ. ಅಲ್ಲಿ ಕೂಡ ಇದನ್ನು ಸವಿಸ್ತಾರವಾಗಿ ನೋಡ್ತೇವೆ. ಒಟ್ಟಿನಲ್ಲಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗುವಂಥದ್ದು, ಕೊನೆಯ ಕಾಲ ಅನ್ನುವಂಥದ್ದು ವಿವಿಧ ರಾಷ್ಟ್ರಗಳ ಒಕ್ಕೂಟ ಅಥವಾ ರಾಷ್ಟ್ರಗಳು ಸೇರಿ ಒಂದು ರಾಷ್ಟ್ರವಾಗುವುದು, ಎಲ್ಲ ರಾಷ್ಟ್ರಗಳು ಸಪ್ರೇಟ್ ಸಪ್ರೇಟಾಗಿ ಇದ್ದುಕೊಂಡು ಮಿಲಿಟರಿ ಒಪ್ಪಂದಗಳ ಮೂಲಕವಾಗಿ ಏನು ಮಾಡಿಕೊಳ್ಳುವಂಥದ್ದು ಅಂತೇಳಿದರೆ ಒಂದು ಕೊಡೆಯ ಕೆಳಗೆ ಬರುವಂಥದ್ದು. ಇದೆಲ್ಲ ಕಡೆಗೆ ಎಲ್ಲಿಗೆ ಹೋಗ್ತದೆ ಅಂತೇಳಿದರೆ ಆ್ಯಂಟಿಕ್ರೈಸ್ಟನ ಆಳ್ವಿಕೆಯ ಕಡೆಗೆ ಇದು ಏನು ತೋರಿಸ್ತದೆ, ದಿಕ್ಸೂಚಿಯಾಗಿ ನಮಗೆ ತೋರಿಸುವಂಥದ್ದಾಗಿದೆ. ಮತ್ತು ಇದೆಲ್ಲ ಏನು ತೋರಿಸ್ತದೆ, ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ಪ್ರವಾದನೆಗಳು ಸ್ಪಷ್ಟವಾಗಿ ನೆರವೇರ್ತಾ ಇದ್ದಾವೆ. ನಾವು ಅಂತ್ಯಕಾಲದ ಕೊನೆಯ ಸಮಯದಲ್ಲಿದ್ದೇವೆ. ಲಾಸ್ಟ್ ಅವರ್ ಅಥವಾ ಕೊನೆಯ ಗಂಟೆಯಲ್ಲಿ, ಕೊನೆಯ ತಾಸು ಅಥವಾ ಗಂಟೆಯಲ್ಲಿ ನಾವಿದ್ದೇವೆ. ನಾವು ಸಿದ್ಧರಾಗಬೇಕು, ಕರ್ತನ ಬರೋಣಕ್ಕೆ ಸಿದ್ಧರಾಗಬೇಕು ಎಂಬುದನ್ನು ಈ ಎಲ್ಲ ಪ್ರವಾದನೆಗಳ ನೆರವೇರುವಿಕೆಗಳು ನಮ್ಮ ಕಣ್ಣ ಮುಂದೆ ಕಾಣುವಂಥ ಈ ದೃಶ್ಯಗಳು ನಮಗೆ ತೋರಿಸಿಕೊಡ್ತಾ ಇದ್ದಾವೆ.
Praise Lord. ದೇವ ಜನರೇ, ವೀಕ್ಷಕರೆಲ್ಲರೇ, ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ರಾಷ್ಟ್ರಗಳ ಒಕ್ಕೂಟದ ಕುರಿತಾಗಿ ನಾವು ನೋಡಿದ್ದು. ನಮ್ಮ ಕಣ್ಣ ಮುಂದೆ ಆಗುವಂಥ ಈ ಘಟನೆಗಳು ಸಂಗತಿಗಳಾಗಿದೆ. ಇದೇನನ್ನು ಸೂಚಿಸ್ತದೆ? ಅಂತ್ಯಕಾಲದಲ್ಲಿ ವಾಕ್ಯದಲ್ಲಿ ಬರೆಯಲ್ಪಟ್ಟ ಹಾಗೆ ಒಕ್ಕೂಟ ವ್ಯವಸ್ಥೆ ಒಂದು ದಿವಸ ಕ್ರಿಸ್ತ ವಿರೋಧಿಗೆ ವೇದಿಕೆ ಸಿದ್ಧ ಮಾಡ್ತದೆ ಎಂಬುದಾಗಿ. ಆದ್ದರಿಂದ ಇದೆಲ್ಲ ಘಟನೆಗಳಾಗುವಾಗ ನಾವೊಂದು ತಿಳ್ಕೊಳ್ಬೇಕು, ಕ್ರಿಸ್ತನ ಬರೋಣ ನಮ್ಮ ಮುಂದೆ ಇದೆ, ಬಾಗಿಲಲ್ಲಿದೆ. ಮಾತ್ರವಲ್ಲ, ಸೇವಕರು ಹೇಳಿದ ಹಾಗೆ ಲಾಸ್ಟ್ ಅವರಲ್ಲಿ ನಾವಿದ್ದೇವೆ. ಆದ್ದರಿಂದ ನಾವು ಸಿದ್ಧರಾಗೋಣ, ಕ್ರಿಸ್ತನ ಬರಣದಲ್ಲಿ ನಾವು ಎತ್ತಲ್ಪಡಕ್ಕೆ ಗುಂಪಿನಲ್ಲಿ ಕಾಣಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ರಾಷ್ಟ್ರಗಳ ಒಕ್ಕೂಟದ ಕುರಿತಾಗಿ ತಿಳಿಸಿದಂಥ ದೇವ ಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Praise ಪಾಸ್ಟ್ರೆ.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಇದರ ಮುಂದಿನ ಭಾಗವನ್ನು ಕಲೀಲಿಕ್ಕಿದ್ದೇವೆ. ಅಲ್ಲಿವರೆಗೆ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.